ನಮಸ್ಕಾರ ರೈತ ಬಾಂಧವರೇ, ಯಾರೋ ನನ್ನ ಐಡಿಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆ ಈ ತರ ಹೇಳ್ತಿದ್ದೀನಿ ಅಂದ್ರೆ, ವ್ಯೂಸ್ ಹೋಗ್ತಿದೆ, ಫಾಲೋ ಲೈಕ್ಸ್ ಬರ್ತಿಲ್ಲ. ಪ್ಲೀಸ್ ಇನ್ನಾದ್ರೂ ಫಾಲೋ ಲೈಕ್ಸ್ ಬರ್ಲಿ. ಹಾಗೆ ವಿಡಿಯೋನ ಶೇರ್ ಮಾಡ್ರಿ. ಹಾಗೆ ನಮ್ ರೈತರು ಎಷ್ಟು ಜನ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಜೈ ರೈತ ಅಂತ ಕಮೆಂಟ್ ಹಾಕಿ. ಇನ್ನು ಇವತ್ತು ಮಾರ್ಕೆಟ್ ವಿಷಯಕ್ಕೆ ಬಂದ್ರೆ, ನಿನ್ನೆಗಿಂತ ಇವತ್ತೊಂದು ಚೂರು ಡಲ್ಲು. ರೆಡ್ ಚಾಕ್ಲೇಟ್ 120ರಿಂದ 160, ಮಸ್ಕಿನ್ ವೈಟ್ 150ರಿಂದ 200, ಪರ್ಪಲ್ 120ರಿಂದ 160, ಚಾಕ್ಲೇಟ್ 100ರಿಂದ 150, ಐಶ್ವರ್ಯ 100ರಿಂದ 130, ರೋಸ್ 120ರಿಂದ 160, ಸೆಂಟ್ ಎಲ್ಲೋ 50ರಿಂದ 140, ಚೆಂಡು ಹೂವು ರೆಡ್ ಅಂಡ್ ಯೆಲ್ಲೋ 20ರಿಂದ 50, ಗುಂಡು ಮಲ್ಲಿಗೆ ಕೆಜಿ 1000ರಿಂದ 1200, ಕಾಕಡ ಕೆಜಿ 500ರಿಂದ 600, ಸೂಜಿ ಮಲ್ಲಿಗೆ ಕೆಜಿ 800ರಿಂದ 900, ಕನಕಾಂಬ್ರ ಕೆಜಿ 1400ರಿಂದ 1500, ಸುಗಂಧ ಕೆಜಿ 100ರಿಂದ 120.
ಅಷ್ಟೇ.
Thanks for watching, love you all. ಮತ್ತೆ ಸಿಗೋಣ.